Hello everyone, welcome back to my YouTube channel Ambika vlogs. I hope ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮಾಗಿದ್ದೀವಿ. ಇವತ್ತಿನ ವ್ಲಾಗ್ ಬಂದು ಏನು ಮಾಡ್ತಾ ಇದ್ದೀನಿ ಅಂತ ಕೇಳ್ತಿರ್ಬೋದು, ಯೋಚನೆ ಮಾಡ್ತಿರ್ಬೋದು. ನಾನಿವತ್ತು ಸಿಂಪಲ್ಲಾಗಿ ಏನಿಲ್ಲ, ಸಿಂಪಲ್ ಆಗಿರುವಂಥ ಒಂದು makeup ಹೆಂಗೆ ಮಾಡ್ಕೋಬೇಕು, ನಾವು ಸಡನ್ನಾಗಿ ಯಾವುದಾದ್ರೂ ಒಂದು ಫಂಕ್ಷನ್ ಬಂದಾಗ ನಾಳೆನೇ ಅದ ಅಂತ ಅಂದ್ಕೊಂಡಾಗ ಆಮೇಲೆ ಹೋಗ್ಲಕ್ಕಾಗಿಲ್ಲ ಅಂತಂದ್ರೂ ನಡಿಪ ಪಟ್ಟಂತ ಹೋಗಿ ಬರೋಣ ಅಂತ ಅಂತಿದ್ರೆ ಈ ಥರ ಸಿಂಪಲ್ಲಾಗಿ ಮೇಕಪ್ಪನ್ನು ಮಾಡ್ಕೋಬಹುದು ಅಂತ ಹೇಳಕ್ಕೆ ನಡೀರಿ. ಹಾಗೆ ಒಂದೊಂದು ಫೋನ್ ಕಾಲ್ಸ್ ಅದು ಇದು ಅನ್ಕೊತಾ ಇರ್ತವ, ಅದಕ್ಕೆ ಒಂದು ಸ್ವಲ್ಪ ಬ್ರೇಕ್ ತೊಗೊಂಡು ಈಗ ಹೆಂಗೆ ಮಾಡ್ಕೋತೀನಿ ಅಂತ ಒಂದು ತೋರಿಸ್ತೀನಿ. ನಾನು ಫುಲ್ ಕರ್ಲಿ ಹೇರ್ ಹೆಂಗೋ ಏನೋ ಫುಲ್, ಅದಕ್ಕೆ ಸ್ಪ್ರೇ ಅದು ಹಾಕ್ಕೊಂಡಿದ್ದ ಅಂತಂದ್ರೆ ಒಂದು ಸ್ವಲ್ಪ ಚಂದ ಅನ್ನಿಸ್ತದ, ಸಿಲ್ಕಿ ಆಗಿರ್ತಾವಂತ ಅನ್ಕೋತೀನಿ. ಈಗ ನೋಡಿ, ಕರ್ಲಿ ಮಾಡ್ಕೊಳ್ಳೋರಿಗೆ, ಕರ್ಲಿ ಇಷ್ಟ ಇದ್ದ ಹೇರ್ ಇದ್ದವ್ರಿ ಬೇಕಂದವ್ರಿಗೆ ಇರಂಗಿಲ್ಲ. ನಮ್ಗೆ ಫುಲ್ ಸ್ಮೂತ್ ಬೇಕಂತ ನನ್ನ ಆಸೆ. ಅದಕ್ಕೆ ಕರ್ಲಿ ಹೇರ್ ಒಂದೊಂದು ಸಲ ಇಷ್ಟ ಆಗ್ತದೆ ನೋಡ್ರಿ. ಇಂಥ ಟೈಮ್ನಾಗ ಎಷ್ಟು ಚಲೋ ಅನಿಸ್ತದ, ನನಗೂ ಇಷ್ಟ ಒಂದೊಂದು ಸಲ. ನಡೀರಿ, let's start ಮಾಡ್ತೀನಿ. ಏನು ಫಸ್ಟ್ ಏನು ಮಾಡ್ಕೋಬೇಕಂತಂದು ತೋರಿಸ್ತೀನಂತ. ಫಸ್ಟ್ ಬಂದು ಆಮೇಲೆ ಫಸ್ಟ್ ಹೇರನ್ನು ಕಟ್ಕೋತೀನಿ. ನೀವು ಸುಮ್ಮನೆ ಡಿಸ್ಟರ್ಬೆನ್ಸ್ ಮಾಡ್ತವ, ಅದಕ್ಕೆ ಡಿಸ್ಟರ್ಬೆನ್ಸ್ ಆಗಬಾರ್ದು ಅಂತಂದರೆ ಈ ಥರ ಒಂದು ಜುಟ್ಟನ್ನು ಹಾಕ್ಕೊಂಡು ಬಿಡಬೇಕು ನೋಡಿ, ಈ ಥರ. ರೈಟ್, let start ಗೋ. ಏನು ಫಸ್ಟ್ ಬಂದು ಸಿರಮ್ ಹಾಕೋತಾ ಇರ್ತೀನಿ. ಈಗೆಲ್ಲ ಫ್ರೆಶ್ ಆಗಿ ನಾನು ಹೇಳಿದ್ದೀನಲ್ಲ ಫಸ್ಟಿಗೆ ಏನೇನೆಲ್ಲ ಫೇಸ್ ಆಯಿತು, ಹೇರ್ ಆಯಿತು, ಯಾವ ಥರ ಮಾಡ್ಕೋಬೇಕು ಅಂತಂದು. ಫಸ್ಟ್ ಸಿರಮ್ ಯಾವುದಾದ್ರೂ ನಿಮ್ಮ ಫೇಸ್ ಸೂಟ್ ಆಗುವಂತ ಹೇಳಿದ್ದೀನಿ, ಹಾಕೊಳ್ಳಿ, ಇಂಪಾರ್ಟೆಂಟ್. ಯಾಕಂದರೆ ಈ ಥರ ಒಂದು ಸ್ವಲ್ಪ ಚೆನ್ನಾಗಿ makeup ಕೂಡಬೇಕು ಅಂತಂದ್ರೆ ಫಿನಿಶಿಂಗ್ ಕರೆಕ್ಟ್ ಇರಬೇಕಲ್ಲ, ಅದಕ್ಕೆ ಸರಿಯಾಗಿ ಕೂಡ್ಬೇಕಂತಂದ್ರೆ ಈ ಥರ ಹಾಕ್ಕೋಬೇಕು. ಅಬ್ಸರ್ವ್ ಆಗಬೇಕು ಒಂದು ಸ್ವಲ್ಪ ಹೊತ್ತು ಹೇಳಿದ್ದೀನಿ.
ಆಮೇಲೆ ಮಾಯ್ಶ್ಚರೈಸರ್, ನೆಕ್ಸ್ಟ್ ಬಂದು ಮಾಯ್ಶ್ಚರೈಸರ್ ಕ್ರೀಮ್. ಕುತ್ತಿಗೆವರೆಗೂ ಅಪ್ಲೈ ಮಾಡಬೇಕು. ಯಾಕಂತಂದರೆ makeup ಮಾಡಿದಾಗ ಏನಾಗ್ತದ ಅಂತಂದ್ರೆ ಕುತ್ತಿಗೆ ಎಲ್ಲ ಏನು ಕಪ್ಪು ಆಗ್ತದೆ. ಅದಕ್ಕೆ ಅಲ್ಲಿವರೆಗೂ ಮಾಡ್ಕೋಬೇಕು ನಾವು makeup ಮಾಡ್ಕೋಬೇಕಂತಂದ್ರೆ. ಇದು ಕೂಡ ಆಯಿತು. ಆಮೇಲೆ ಬಂದು ನೆಕ್ಸ್ಟ್ ಫೌಂಡೇಶನ್, ಅದು ಕೂಡ ನಿಮ್ಮದು ಫೇಸಿಗೆ ಸೂಟ್ ಆಗುವಂಥದ್ದೇ ಹಚ್ಕೋಬೇಕು ಫೌಂಡೇಶನ್. ಇವೆಲ್ಲ ಪ್ರತಿಯೊಂದನ್ನು ನಮ್ಗೆ ಏನು ಸಿಂಪಲಾಗಿ ಮಾಡ್ಕೊಳ್ಳಿ, ಏನೇ ಇರಲಿ ನಾವು ಸ್ವಲ್ಪ ಚೆನ್ನಾಗಿ ಸೂಪರಾಗಿ ಕಾಣ್ಬೇಕಂತಂದ್ರೆ ಬೇಕೇ ಬೇಕು makeup. ಹೆಣ್ಮಕ್ಳು ಅಂದಮೇಲೆ ಬೇಕೇ ಅಲ್ಲ. ಅದಕ್ಕೆ ನಾನು ಸ್ವಲ್ಪ ಸ್ವಲ್ಪ ಏನು ಜಾಸ್ತಿ ಯೂಸ್ ಮಾಡ್ತಾಯಿಲ್ಲ. ನೀವು ಬ್ರಷ್ ಆದರೂ ಯೂಸ್ ಮಾಡ್ಕೊಳ್ಳಿ ಅಥವಾ ಕೈಯಿಂದನೂ ಏನು. ನಾನು ಜಾಸ್ತಿ ರಫ್ ಆ್ಯಂಡ್ ಟಫ್ ಹೆಂಗಂತಂದ್ರೆ ನಂಗೆ ಹೆಂಗೆ ಸೂಟ್ ಆಗ್ತದ ಆ ಥರ ಯೂಸ್ ಮಾಡ್ಕೋತೀನಿ. ಬ್ರಷ್ ಅದು ಏನು ಯೂಸ್ ಮಾಡಲ್ಲ. ಆಮೇಲೆ ಬಂದು ನೆಕ್ಸ್ಟ್ ಏನು ಕಾಂಪ್ಯಾಕ್ಟ್ ಯೂಸ್ ಮಾಡೋದು. ನಾನು ಏನಪ್ಪ ಅಂತಂದ್ರೆ ಅಲ್ಟ್ರಾ ಮತ್ತು ಕಾಂಪ್ಯಾಕ್ಟ್ ಯೂಸ್ ಮಾಡ್ತೀನಿ. ಇದು ಬಂದು Lakme Sun Expert all in one ಏನಂತಂದ್ರೆ ಪೌಡ್ರು ಪ್ಲಸ್ ಏನು ಸನ್ ಎಕ್ಸ್ಪರ್ಟ್ ಅಂತಂದು 40+++ PA++ ಅಂತ SPF ಅದ, ಅದನ್ನೇ ಯೂಸ್ ಮಾಡ್ತೀನಿ. ನನಗೆ ಸನ್ಸ್ಕ್ರೀನ್ನ ಯಾವುದು ಏನು ಆಗ್ಬರಲ್ಲ, ಅದ್ರ ಸಲುವಾಗಿ ನಾನು ಇದು ಫಿಕ್ಸ್ ಇಟ್ಕೊಂಡ್ಬಿಟ್ಟೀನಿ. ನಾನು ಒಂದೇ ಅಂಗಡಿಗೆ ಹೋಗಿ ತೊಗೊಂಡು ಬರ್ತೀನಿ, ಹಾಗಾಗಿ ಇದು ಒಂದೇ ನಾ ಯೂಸ್ ಮಾಡೋದು. ನಾನು ಯಾವಾಗಲೂ ನಂಗೆ ಬೇರೆ ಕಡೆಗೆ ಹೋಗಿ ತೊಗೊಂಡು ಅದು ಮಾಡೋದು ಇಷ್ಟ ಇಲ್ಲ. ಏನೇನೋ ನಮಗೇನು ಜಾಸ್ತಿ ಇದು ಕಾಣಿಸ್ಬಾರ್ದು, ಬಡಕ್ಕಾಗಿ ಕಾಣಿಸ್ಬಾರ್ದು ಅಂತ ನನ್ನ ಆಸೆ. ಯಾಕಂತಂದ್ರೆ ನೋಡೋರ್ ಕಣ್ಣಿಗೂ ಏನಪ್ಪ ಎಂಥ ಪರಿ ಹಚ್ಕೊಂಡಾರ ಅಂತಂದೂ ಇರಬಾರ್ದು ಅನ್ನೋರೇ ಜಾಸ್ತಿ. ಈಗ ಸ್ವಲ್ಪ ಏನು ಹಚ್ಕೊಂಡ್ರು ಯಪ್ಪಾ ಎಂಥ ಪರಿ makeup ಮಾಡ್ಕೊಂಡು ಬಂತಾಳ ಅಂತಂತಾರೆ. ಇರಲಿ, ಏನಿಲ್ಲ, ಇಂಥ ಟೈಮಿಗಂತೂ ಮಾಡ್ಕೊಳ್ಳೇಬೇಕು. ಅತ್ಯಗತ್ಯವಾದ ಏನಂತಾರೆ ಹೆಣ್ಮಕ್ಳಿಗೆ ಬೇಕು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸಿಂಪಲಾಗಿ ಸಡನ್ನಾಗಿ ರೆಡಿ ಆಗಬೇಕು ಅಂತಂದಾಗ ಇವೆಲ್ಲ ಏನು ಬೇಕಾಗ್ತವ. ನೆಕ್ಸ್ಟ್ ಬಂದು ಲಿಪ್ಸ್ಟಿಕ್ ಹಾಕೋಕ್ಕಿಂತ ಮುಂಚೆ ನಾನು ಏನು ಲಿಪ್ ಬಾಮ್ ಯೂಸ್ ಮಾಡ್ತೀನಿ. ಏನನ್ನ ಲಿಪ್ಸ್ಟಿಕ್ ಹಾಕೋಕ್ಕಿಂತ ಮುಂಚೆ ನಾನು ಲಿಪ್ ಬಾಮ್ ಯೂಸ್ ಮಾಡ್ತೀನಿ. ಲಿಪ್ ಬಾಮ್ ಆದಮೇಲೆ ಒಂದು ಸ್ವಲ್ಪ ಅದನ್ನು ಫ್ರೀ ಆಗಿಬಿಟ್ಟು ಆಮೇಲೆ ನೋಡಿ ಜಾಸ್ತಿ ಬೇಡ. ಹೆಣ್ಮಕ್ಳಿಗೆ ಫುಲ್ ಅಟ್ರಾಕ್ಷನ್ ಆಗಿ ಕಾಣುವಂಥ ಏನಪ್ಪ ಅಂತಂದ್ರೆ ಕಾಜಲ್. ಕಾಜಲ್ ಹೆಣ್ಮಕ್ಳಿಗೆ ಅಷ್ಟೊಂದು ಇಷ್ಟನೂ. ಆಮೇಲೆ ಅಷ್ಟೇ ಸ್ವಲ್ಪ ಸ್ವಲ್ಪ ಇರಲಿ ಸಾಕು. ಕಾಲ್ ಬರ್ತಾ ಇದೆ, ಫಾಸ್ಟ್ ರೆಡಿ ಆಗು ಅಂತಂದು. ನೋಡಿ ಟೈಮ್ ನೋಡಿ, ನಾನು ಎಷ್ಟು ಫಾಸ್ಟಾಗಿ ರೆಡಿ ಆದ ಅಂತಂದು ತೋರಿಸ್ತೀನಿ. ಲಾಸ್ಟ್ ಬಂದು ಸ್ವಲ್ಪ ಲಿಪ್ಸ್ಟಿಕ್. ನಡೀರಿ ಈಗ ಹೇರ್ ಸ್ವಲ್ಪ ನೋಡಿ, ಫಾಸ್ಟಾಗಿ ಹಾಕ್ಕೊಂಡು ಹೆಂಗೆ ಹಾಕ್ಕೊಂಡಿನಂತಂದು ತೋರಿಸ್ತೀನಂತ. ಆಮೇಲೆ ಫುಲ್ ರೆಡಿಯಾಗಿ ಬರ್ತೀನಿ. ಫಂಕ್ಷನ್ ಅದ, ಒಂದು ಸ್ವಲ್ಪ ಹೋಗ್ಬಿಡ್ತೀನಿ. ಚಲೋ, ರೆಡಿ ಆಗೀನಿ, ಹೋಗ್ತೀನಂತ, ಸಿಗ್ತೀನಿ. Let start go.